ಮಿಥುನ ರಾಶಿ. ಮಿಥುನ ರಾಶಿಯವ್ರದ್ದು ಫೆಬ್ರವರಿ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಹೇಗಪ್ಪ ಇದೆ ಅಂತಂದ್ರೆ, ಮೊದಲಿಗೆ ಒಂದು ವಾರಗಳ ಕಾಲ ಮಿಥುನ ರಾಶಿಯವರಿಗೆ ರಾಶ್ಯಾಧಿಪತಿ ಬಂದು ಬುಧ ಗ್ರಹ ಎಂಟನೇ ಮನೆಯಲ್ಲಿ ಇರ್ತಾನೆ. ಎಂಟನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಗೆ ಆ ಕಳೆದ ಈ ಜನವರಿ ತಿಂಗಳಲ್ಲೇ ಸ್ವಲ್ಪ ಸಾಕಷ್ಟು ನೋವುಗಳನ್ನ ಅನುಭವಿಸಿರ್ತೀರಾ ಅಂತಾನೆ ಹೇಳ್ಬೋದು. ಏನೋ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರೋದು ಯಾವ್ದು ಕೂಡ ನಿಮ್ಗೆ ಕೈಗೂಡಿರಲ್ಲ. ಆದ್ರೆ ಒಂದ್ ವಾರಗಳ ಕಳೆದ ನಂತರ 6ನೇ ತಾರೀಕು ಅಷ್ಟರಲ್ಲಿ ನಿಮ್ಗೆ ರಾಶ್ಯಾಧಿಪತಿ ಬುಧ ಗ್ರಹ ಬಂದು ಕುಂಭರಾಶಿಗೆ ಬರ್ತಾನೆ, 9ನೇ ಮನೆಗೆ ಬರ್ತಾನೆ. 9ನೇ ಮನೆಗೆ ಬಂದಾಗ ಏನಪ್ಪಾ ಆಗತ್ತೆ ಅಂತಂದ್ರೆ, ನಿಮ್ಗೆ ಅದ್ರಲ್ಲೂ ಶುಕ್ರ ಕೂಡ 9ನೇ ಮನೆಯಲ್ಲೇ ಇರ್ತಾನೆ. ಶುಕ್ರ, ಬುಧ ಮತ್ತೆ ತದ ಒಂದ್ 15 ದಿವಸಗಳ ನಂತರ ರವಿ ಗ್ರಹ, ಎಲ್ಲಾ 4 ಗ್ರಹನು ನಿಮ್ಗೆ 9ನೇ ಮನೆಯಲ್ಲಿ ಇರೋದ್ರಿಂದ ಒಂಥರ ಹೇಗೆ ಅಂದ್ರೆ ಈ ತಿಂಗಳು ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಶುಕ್ರನ್ ಜೊತೆ ಯಾವಾಗ ಬುಧ ಸೇರ್ತಾನೋ ನಿಮ್ಗೆ ಒಂಥರ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಇರ್ತೀರಾ, ಆ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗ್ ಆಗುತ್ತೆ ಅಂತಾನೆ ಹೇಳ್ಬೋದು ನಿಮ್ಗೆ. ಹೇಗಪ್ಪ ಅಂತಂದ್ರೆ, ಈಗ ಕಳೆದಾಗ್ಲೇ ನಿಮ್ಗೆ ಏನ್ ಅನ್ಕೊಂಡಿರ್ತೀರೋ, ತುಂಬಾ ಏನೋ ಕಷ್ಟದಲ್ಲಿ ಇರ್ತೀರಾ, ಒಂದ್ ಹಣಕಾಸಿಂದ ಇರ್ಬೋದು, ಒಂದ್ ಕೆಲ್ಸದಲ್ಲಿ ಒತ್ತಡ ಇರ್ಬೋದು, ಪ್ರತಿ ಒಂದಕ್ಕೂ ಇದು ಈ ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಉತ್ತರ ಅಂತಾನೆ ಹೇಳ್ಬೋದು. ಈ ಕಳೆದ ಜನವರಿ ತಿಂಗಳಲ್ಲಿ ಇರೋಷ್ಟು ನಿಮ್ಗೆ ಕಷ್ಟ ಈ ಫೆಬ್ರವರಿ ತಿಂಗಳಲ್ಲಿ ಇರಲ್ಲ. ಅದ್ರಲ್ಲೂ ನಿಮ್ಗೆ ಏನಾದ್ರೂ ಒಂದು ಬರಂತ ಅದು ಏನೋ ಒಂದು ಪ್ರಾಪರ್ಟಿ ವಿಷಯ ಇರ್ಬೋದು, ಅಥವಾ ನೀವೊಂದು ಮನೆ ಹುಡುಕ್ತಾ ಇರ್ತೀರಾ, ಒಂದು ಬೋಗಿಗೋ ಒಂದ್ ಬಾಡಿಗೆಗೋ ಏನೋ ಒಂದ್ ಮನೆ ಹುಡ್ಕಿ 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 ಬೇಸತ್ತೋಗಿರ್ತೀರಾ ಅಂತಾನೆ ಹೇಳ್ಬೋದು. ಅದು ಕೂಡ ನಿಮ್ಗೆ ಈ ತಿಂಗಳಲ್ಲಿ ಒಂದು ಒಳ್ಳೆ ಮನೆ ಸಿಗುವಂಥದ್ದು, ಅಥವಾ ಒಂದ್ ಜಾಗ ಹುಡುಕ್ತಾ ಇರ್ತೀರಾ, ಒಂದ್ ವಾಹನ ಹುಡುಕ್ತಾ ಇರ್ತೀರಾ, ಎಲ್ಲದಕ್ಕೂ ನಿಮ್ಗೆ ಈ ತಿಂಗಳು ಶುಭ ಅಂತಾನೆ ಹೇಳ್ಬೋದು. ಅದ್ರಲ್ಲಿ 4ನೇ ಮನೆ ಅಧಿಪತಿನೂ ನಿಮ್ಗೆ 9ನೇ ಮನೆಯಲ್ಲೇ ಇರ್ತಾನೆ. 3ನೇ ಮನೆ ಅಧಿಪತಿನೂ ಒಂದ್ 15 ದಿನ ಆದ ನಂತರ 9ನೇ ಮನೆಗೆ ಬರ್ತಾನೆ. ಎಲ್ಲ 4 ಗ್ರಹ ಶುಕ್ರ ಗ್ರಹದ್ದು ನಿಮ್ಗೆ ಎಷ್ಟು ಬೆನಿಫಿಟ್ ಇರುತ್ತೆ ಅಂದ್ರೆ, ಬುಧ ಶುಕ್ರ ಎಲ್ಲ ಸೇರಿರೋದ್ರಿಂದ ಈ ತಿಂಗಳಲ್ಲಿ ನಿಮ್ಗೆ ಪ್ರತಿ ಒಂದ್ರಲ್ಲೂ ಒಂದ್ ಸ್ವಲ್ಪ ಒಂದು ಏಳಿಗೆ ಅಂತಾನೆ ನೋಡ್ಬೋದು. ಒಂದ್ ಕೆಲ್ಸದಲ್ಲಿ ಇರ್ಬೋದು, ಅಥವಾ ಒಂದ್ ವಾಹನ ತಗೊಳ್ಳೋದು, ಒಂದ್ ಮನೆ ಚೇಂಜ್ ಮಾಡೋದು, ಒಂದ್ ಮಕ್ಳಿಂದ ಶುಭ ಸುದ್ದಿ ಇರ್ಬೋದು, ಎಲ್ಲಾದ್ರಲ್ಲೂ ನಿಮ್ಗೊಂಥರ ಸಹಾಯ ಹಸ್ತ ಅಂತಾನೆ ಸಿಗುತ್ತೆ. ಒಂದು ತಂದೆ ಮನೆ ಕಡೆಯಿಂದನೋ ತಾಯಿ ಮನೆ ಕಡೆಯಿಂದನೋ ಪ್ರತಿ ಒಂದ್ರಲ್ಲೂ ಈ ತಿಂಗಳಲ್ಲಿ ನೀವೇನೇ ಒಂದ್ ಸಹಾಯ ಕೇಳಿದ್ರು ಆ ಸಹಾಯ ಸಿಗುತ್ತೆ ನಿಮ್ಗೆ. ಒಂದೇನೇ ಒಂದು ತಗೋಬೇಕು ಅಂತಿದ್ರು ಆ ವಸ್ತುನ ತಗೋಬೋದು, ಅಥವಾ ಏನಾದ್ರೂ ಒಂದ್ ಪ್ರಾರಂಭ ಮಾಡ್ಬೇಕು ಅಂತಿದ್ರು ಕೂಡ ಪ್ರಾರಂಭ ಮಾಡ್ಬೋದು ಕೆಲ್ಸ ಕಾರ್ಯದಲ್ಲಿ. ಪ್ರತಿ ಒಂದ್ರಲ್ಲೂ ಈ ತಿಂಗಳು ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಅದ್ರಲ್ಲೂ ಮಕ್ಳಿಂದ ಶುಭ ಸುದ್ದಿನೇ ಇರುತ್ತೆ ನಿಮ್ಗೆ. ಒಂದು ತಾಯಿಯಿಂದ ಇರ್ಬೋದು, ಒಂದು ತಂದೆ ಮನೆಯಿಂದ ಇರ್ಬೋದು, ಪ್ರತಿ ಒಂದ್ರಲ್ಲೂ ನಿಮ್ಗೆ ಈ ತಿಂಗಳಲ್ಲಿ ಏಳಿಗೆ ಅಂತಾನೆ ಕಾಣ್ತೀರಾ. ಒಂದ್ ಯಾವ್ದಾದ್ರು ಒಂದ್ ಹಣ ಕೊಟ್ಟು ಸುಮಾರು ದಿವಸದಿಂದ ವೇಟ್ ಮಾಡ್ತಾ ಇದ್ರೆ ಆ ಹಣ ಈ ಸಡನ್ ಆಗಿ ನಿಮ್ಗೆ ನೀವೇ ಕೇಳ್ದಿರಾ ಅವರೇ ತಂದ್ಕೊಡೋ ಅಂತದ್ ಇರ್ಬೋದು. ಅಥವಾ ನೀವೇನೋ ಒಂದ್ ವಸ್ತು ನೋಡಿ ಇಟ್ಟಿರ್ತೀರಾ, ಅದು ನಿಮ್ಗೆ ಸಿಕ್ಕಿರಲ್ಲ, ಆ ವಸ್ತು ಸಿಗುವಂಥದ್ದು. ಒಟ್ನಲ್ಲಿ ಸಡನ್ ಆಗಿ ನಿಮ್ಗೆ ಏನೋ ಒಂದು ಶುಭ ಸುದ್ದಿ ಅಂತಾನೆ ಇರುತ್ತೆ ಈ ತಿಂಗಳಲ್ಲಿ. ಮತ್ತೆ ನೀವ್ ಯಾವ್ದಾದ್ರು ಒಂದು ಸುಮಾರು ದಿವಸದಿಂದ ಒಂದ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಥವಾ ಯಾವ್ದಾದ್ರು ಒಂದು ಯಾತ್ರೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ, ಈ ತಿಂಗಳಲ್ಲಿ ತುಂಬಾ ಶುಭಕರವಾಗಿದೆ. ಈ ತಿಂಗಳಲ್ಲಿ ನೀವು ಹೋಗ್ಬೋದು ಯಾವ್ದಾದ್ರು ಒಂದ್ ದೇವಸ್ಥಾನ ಅಥವಾ ನೀವೆಲ್ಲೋ ಹೋಗ್ಬೇಕು ಅನ್ಕೊಂಡಿರ್ತೀರಾ, ಆ ಹೋಗೋ ಅಂಥದ್ದು ಒಂದು ಪ್ರತಿ ಒಂದು ಈ ತಿಂಗಳಲ್ಲಿ ನಿಮ್ಗೆ ಎಲ್ಲಾನು ಕೈಗೂಡುತ್ತೆ ಅಂತಾನೆ ಹೇಳ್ಬೋದು ನಿಮ್ಗೆ. ಅದ್ರಲ್ಲಿ ಕೆಲ್ಸದಲ್ಲಿ 10ನೇ ಮನೆಯಲ್ಲಿ ಶನಿ ಇದ್ರು ನಿಮ್ಗೆ ನಿಧಾನವಾಗಿ ಹಂತವಾಗಿ, ಅಂದ್ರೆ ಹೆಂಗೆ ಅಂದ್ರೆ ಹಣ ಒಂದೇ ಫ್ಲೋನಲ್ಲಿ ಬರಲ್ಲ. ಇವಾಗ ಬೇರೆಯವರಿಗೆಲ್ಲ ಹೇಗಿರುತ್ತೆ ಅಂದ್ರೆ ಈಗ ಮಾಡಿದ ಕೆಲ್ಸದ ದುಡ್ಡು ಈಗ ಬಂದ್ಬಿಡುತ್ತೆ, ಆ ತರ ಇರುತ್ತೆ. ಆದ್ರೆ ಮಿಥುನ ರಾಶಿಯವ್ರಿಗೆ ಹಾಗಿರಲ್ಲ. ಯಾಕೆಂತಂದ್ರೆ 10ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿ ಒನ್ ಬೈ ಒನ್ ಬೈ, ಅಂದ್ರೆ ನೀವು ಒಂದ್ 5,000 ಅನ್ಕೊಂಡಿದ್ರೆ ಅದೊಂದ್ 2,000 ಬರತ್ತರ, ಒಂದ್ 3,000 ಅನ್ಕೊಂಡಿದ್ರೆ ಅದ್ರಲ್ಲಿ ಒಂದ್ 2,000, ಒಂದ್ 50,000 ಏನ್ ಎಕ್ಸ್ಪೆಕ್ಟೇಷನ್ ಮಾಡಿರ್ತೀರೋ ಅದ್ರಲ್ಲಿ ನಿಮ್ಗೆ ಅರ್ಧ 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 ನಿಧಾನವಾಗಿ ಬರ್ತಾ ಹೋಗುತ್ತೆ. ಈ ತಿಂಗಳಲ್ಲಿ ನೀವು ಅನ್ಕೊಂಡಿದ್ ಕೆಲ್ಸ ಕಾರ್ಯ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಏನ್ ಈ ತಿಂಗಳು ನೀವು ಗಾಬರಿ ಪಡೋ ಅಷ್ಟಿಲ್ಲ ಮಿಥುನ ರಾಶಿಯವರು. ನೀವೇನಪ್ಪ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಮಿಥುನ ರಾಶಿಯವರು ಸ್ವಲ್ಪ ಕುಜ ಮಾತ್ರ ನಿಮ್ಗೆ 8ನೇ ಮನೆಯಲ್ಲೇ ಇದ್ದಾನೆ. ಅದು ಈ ತಿಂಗಳು ಮುಗಿಯೋವರ್ಗುನು, ಅಂದ್ರೆ ಒಂದ್ 26, 25, 26ನೇ ತಾರೀಕುವರೆಗೂ ಕುಜ 8ನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ನೀವು ಅನ್ಕೊಂಡ್ರೆ ಭಯ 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 ತರ ಆಗ್ತಾ ಇರುತ್ತೆ ನಿಮ್ಗೆ. ಯಾಕೆ ಅಂತಂದ್ರೆ ಕುಜ 8ನೇ ಮನೆ, 11ನೇವನು ಮತ್ತೆ 6ನೇವನು 8ನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಒಂಥರ ಹೆಲ್ತ್ ಅಲ್ಲಿ ಒಂಚೂರು ಭುಜ ನೋವು ಬರೋ ಅಂಥದ್ದು, ಒಂದೇನೋ ಒಂಥರ ಸಮಸ್ಯೆ, ಒಂದ್ ಸ್ವಲ್ಪ ಏನಂದ್ರೆ ಉಷ್ಣ ಜಾಸ್ತಿ ಆಗೋವಂಥದ್ದು, ಈ ತರ ಎಲ್ಲ ಆಗ್ತಾ ಇರುತ್ತೆ. ನೀವು ಆದಷ್ಟು ಏನ ಅಂದ್ರೆ ಕುಜನ ಆರಾಧನೆ ಮಾಡ್ಬೇಕಾಗತ್ತೆ. ಒಂದ್ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ನೀವು ತೊಗರಿ ಬೇಳೆ ತಗೊಂಡು ಒಂದ್ ವೀಳ್ಯದೆಲೆ ಜೊತೆಗೆ ಒಂದ್ ದಕ್ಷಿಣೆ, ನಿಮ್ ಕೈಲಾದಷ್ಟು ದಕ್ಷಿಣೆನ ಫಸ್ಟ್ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಅದನ್ನ ನಮಸ್ಕಾರ ಮಾಡ್ಕೊಂಡು ಅದನ್ನ ತಗೊಂಡೋಗಿ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ನೀವು ಕಡಲೆಬೇಳೆನ ತೊಗರಿ ಬೇಳೆನ ಕೊಡ್ತಾ ಬನ್ನಿ. ಇದಿಷ್ಟು ಮಿಥುನ ರಾಶಿಯವರಿಗೆ ಪರಿಹಾರ.